ನಮಸ್ಕಾರ ವಿದ್ಯಾರ್ಥಿಗಳೇ, ಇಂದು ನಾವು ಗೌತಮ ಬುದ್ಧ ಅವರ ಜೀವನ ಮತ್ತು ಅವರ ಬೋಧನೆಗಳ ಬಗ್ಗೆ ನೋಡೋಣ. ಬೌದ್ಧಧರ್ಮ ಗೌತಮ ಬುದ್ಧ 563 483 ಕ್ರಿ.ಪೂ. ಅವರು ಬೌದ್ಧ ಧರ್ಮದ ಸ್ಥಾಪಕರಾಗಿದ್ದರು. ಹಾಗಾಗಿ ಬೌದ್ಧ ಧರ್ಮದ ಸ್ಥಾಪಕ ಗೌತಮ ಬುದ್ಧ ಅವರು 563 ಬಚೆಯಲ್ಲಿ ಲುಂಬಿನಿ ಉದ್ಯಾನದಲ್ಲಿ ಜನಿಸಿದರು. ಅವರ ಆರಂಭಿಕ ಹೆಸರು ಸಿದ್ಧಾರ್ಥ. ಆದ್ದರಿಂದ ಗೌತಮ ಬುದ್ಧನ ಆರಂಭಿಕ ಹೆಸರು ಸಿದ್ಧಾರ್ಥ. ಅವನ ಹೆತ್ತವರು ರಾಜ ಶುದ್ಧೋಧನ ಮತ್ತು ರಾಣಿ ಮಾಯಾದೇವಿ. ಮಾಯಾದೇವಿಯು ಸಿದ್ಧಾರ್ಥನು 7 ದಿನಗಳ ಮಗುವಾಗಿದ್ದಾಗ ಮರಣ ಹೊಂದಿದಳು. ಹಾಗಾದರೆ ಸಿದ್ಧಾರ್ಥನ ಜೀವನದಲ್ಲಿ ಏನಾಯಿತು? ಅದನ್ನೇ ನಾವು ಈಗ ನೋಡಲಿದ್ದೇವೆ. ಆದ್ದರಿಂದ ಸಿದ್ಧಾರ್ಥ ಕೇವಲ 7 ದಿನಗಳ ಮಗುವಾಗಿದ್ದಾಗ ಅವನ ತಾಯಿ ಮಾಯಾದೇವಿ ನಿಧನರಾದರು. ಅವನ ತಾಯಿಯ ಮರಣದ ನಂತರ ಅವರು ತಮ್ಮ ಚಿಕ್ಕಮ್ಮ ಮಹಾಪ್ರಜಾಪತಿ ಗೌತಮಿಯಿಂದ ಬೆಳೆದರು. ಹಾಗಾಗಿ ಅವನಿಗೆ ತಾಯಿಯ ಆರೈಕೆ ಸಿಗಲಿಲ್ಲ. ಆದರೆ ಅವನ ಚಿಕ್ಕಮ್ಮ ಅಂದರೆ ಮಹಾಪ್ರಜಾಪತಿ ಗೌತಮಿ. ಅವನು ತನ್ನ 16ನೇ ವಯಸ್ಸಿನಲ್ಲಿ ರಾಜಕುಮಾರಿ ಯಶೋಧರಾಳನ್ನು ಮದುವೆಯಾದನು ಮತ್ತು ಅವನಿಗೆ ರಾಹುಲ ಎಂಬ ಮಗನಿದ್ದನು. ಆದ್ದರಿಂದ ಈ ಅನೇಕ ಅಂಶಗಳು ಸಿದ್ಧಾರ್ಥನ ಆರಂಭಿಕ ಜೀವನದ ಬಗ್ಗೆ. ಅದು ನಾನು ಹೊಂದಿರುವ ಪ್ರಮುಖ ಪದಗಳು ಗುರುತಿಸಲಾಗಿದೆ, ನೇರಳೆ ಬಣ್ಣದಲ್ಲಿ ಹೈಲೈಟ್ ಮಾಡಲಾಗಿದೆ. ಆದ್ದರಿಂದ ಅವರು ಬೌದ್ಧ ಧರ್ಮದ ಸ್ಥಾಪಕರಾಗಿದ್ದರು. ಅವರು 563 ಬಚ್ಚೆಯಲ್ಲಿ ಲುಂಬಿನಿ ಉದ್ಯಾನದಲ್ಲಿ ಜನಿಸಿದರು. ಅವರ ಆರಂಭಿಕ ಹೆಸರು ಸಿದ್ಧಾರ್ಥ. ಅವನ ಹೆತ್ತವರು ರಾಜ ಶುದ್ಧೋಧನ ಮತ್ತು ರಾಣಿ ಮಾಯಾದೇವಿ. ಸಿದ್ಧಾರ್ಥ 7 ದಿನಗಳ ಮಗುವಾಗಿದ್ದಾಗ ಮಾಯಾದೇವಿ ತೀರಿಕೊಂಡಳು ಮತ್ತು ಅದರ ನಂತರ ಅವರು ತಮ್ಮ ಚಿಕ್ಕಮ್ಮ ಮಹಾಪ್ರಜಾಪತಿ ಗೌತಮಿಯಿಂದ ಬೆಳೆದರು. ಅವನು ತನ್ನ 16ನೆಯ ವಯಸ್ಸಿನಲ್ಲಿ ರಾಜಕುಮಾರಿ ಯಶೋಧರಾಳನ್ನು ಮದುವೆಯಾದನು ಮತ್ತು ಅವನಿಗೆ ರಾಹುಲ ಎಂಬ ಮಗನಿದ್ದನು. ಈಗ ಸಿದ್ಧಾರ್ಥನು ನಂತರ ಗೌತಮ ಬುದ್ಧನಾಗಿ ಬದಲಾಗಲು ಕಾರಣವಾದ ಘಟನೆ ಯಾವುದು? ಆ ರೂಪಾಂತರ ಅದು ಹೇಗೆ ಸಂಭವಿಸಿತು? ಹಾಗಾಗಿ ಅದನ್ನೇ ನಾನು ವಿವರಿಸಲು ಹೊರಟಿದ್ದೇನೆ. ಈಗ ಒಮ್ಮೆ ಸಿದ್ಧಾರ್ಥನು ತನ್ನ ಅರಮನೆಯಿಂದ ಹೊರಗೆ ಹೋದಾಗ ಒಬ್ಬ ಮುದುಕ, ಅಸ್ವಸ್ಥ, ಶವಯಾತ್ರೆ ಮತ್ತು ಋಷಿಯನ್ನು ಕಂಡನು. ಹೀಗಿರುವಾಗ ಒಂದು ದಿನ ಸಿದ್ಧಾರ್ಥ ತನ್ನ ಅರಮನೆಯಿಂದ ಹೊರಗೆ ಅಲೆದಾಡುತ್ತಿದ್ದ. ಆ ವೇಳೆ ಅವರು 4 ದೃಶ್ಯಗಳನ್ನು ನೋಡಿದರು. ಮೊದಲ ದೃಶ್ಯದಲ್ಲಿ ಅವನು ಒಬ್ಬ ಮುದುಕನನ್ನು ನೋಡಿದನು. ಎರಡನೇ ದೃಶ್ಯದಲ್ಲಿ ಯಾವುದೋ ಕಾಯಿಲೆಯಿಂದ ಚೇತರಿಸಿಕೊಳ್ಳದ ಒಬ್ಬ ಅಸ್ವಸ್ಥನನ್ನು ಕಂಡನು. ಮೂರನೇ ದೃಶ್ಯದಲ್ಲಿ ಅವರು ಅಂತ್ಯಕ್ರಿಯೆಯ ಮೆರವಣಿಗೆಯನ್ನು ನೋಡಿದರು. ಅಂದರೆ ಶವವನ್ನು ಹೂಳಲು ತೆಗೆದುಕೊಳ್ಳಲಾಗುತ್ತಿದೆ, ಅಂದರೆ ಶವಯಾತ್ರೆ. ಮತ್ತು ಕೊನೆಯ ದೃಶ್ಯದಲ್ಲಿ ಅವರು ಋಷಿ ಅಥವಾ ಸನ್ಯಾಸಿ ಎಂ.
ಮೊದಲ ಮೂರು ದೃಶ್ಯಗಳಲ್ಲಿ ಅವರು ದುಃಖವನ್ನು ಮಾತ್ರ ನೋಡಿದರು. ಅಂದರೆ ಮುದುಕ, ಅನಾರೋಗ್ಯದ ವ್ಯಕ್ತಿ ಮತ್ತು ಅಂತ್ಯಕ್ರಿಯೆಯ ಮೆರವಣಿಗೆ. ಈ ಮೂರು ದೃಶ್ಯಗಳಲ್ಲಿ ದುಃಖ, ಅಸಂತೋಷ, ದುಃಖ ಮತ್ತು ಸಂಕಟಗಳಿದ್ದವು. ಆದರೆ ನಾಲ್ಕನೇ ದೃಶ್ಯದಲ್ಲಿ, ಅಂದರೆ ಕೊನೆಯ ದೃಶ್ಯದಲ್ಲಿ ಸನ್ಯಾಸಿ ತುಂಬಾ ಸಂತೋಷ ಮತ್ತು ಶಾಂತಿಯುತವಾಗಿರುವುದನ್ನು ಕಂಡುಕೊಂಡರು. ನಾಲ್ಕನೇ ದೃಶ್ಯದಲ್ಲಿ ಅವರು ಸಂತೋಷವನ್ನು ಕಂಡುಕೊಂಡರು. ಹಾಗಾದರೆ ಸಿದ್ಧಾರ್ಥನ ಬದುಕನ್ನು ಬದಲಾಯಿಸಿದ ಘಟನೆ ಯಾವುದು? ಒಮ್ಮೆ ಅರಮನೆಯಿಂದ ಹೊರಗೆ ಹೋದಾಗ ನಾಲ್ಕು ದೃಶ್ಯಗಳು ಕಂಡವು. ಅವನು ಒಬ್ಬ ಮುದುಕ, ರೋಗಿ, ಶವಸಂಸ್ಕಾರದ ಮೆರವಣಿಗೆ ಮತ್ತು ಸನ್ಯಾಸಿ ಅಥವಾ ಋಷಿಯನ್ನು ನೋಡಿದನು. ಮೊದಲ ಮೂರು ದೃಶ್ಯಗಳಲ್ಲಿ ಅವರು ದುಃಖ ಮತ್ತು ಸಂಕಟಗಳನ್ನು ಮಾತ್ರ ನೋಡಿದರು. ಮತ್ತು ನಾಲ್ಕನೇ ದೃಶ್ಯದಲ್ಲಿ ಅವರು ಸಂತೋಷವನ್ನು ಕಂಡರು. ಈ ನಾಲ್ಕು ಕಡೆ ಯುವಕ ಸಿದ್ಧಾರ್ಥನ ಜೀವನದ ಮೇಲೆ ಪರಿಣಾಮ ಬೀರಿತು. ಈ ನಾಲ್ಕು ದೃಶ್ಯಗಳನ್ನು ನೋಡಿದ ನಂತರ ಸಿದ್ಧಾರ್ಥನು ಈ ಎಲ್ಲಾ ದುಃಖಗಳಿಗೆ ಕಾರಣವನ್ನು ಯೋಚಿಸಲು ಪ್ರಾರಂಭಿಸಿದನು. ಅವರು ಪ್ರಾಪಂಚಿಕ ಜೀವನವನ್ನು ತ್ಯಜಿಸಲು ನಿರ್ಧರಿಸಿದರು. ಅಂದರೆ ಲೌಕಿಕ ಜೀವನವನ್ನೆಲ್ಲ ತ್ಯಜಿಸಲು ನಿರ್ಧರಿಸಿದರು. ಅವನು ತನ್ನ ಹೆಂಡತಿಯನ್ನು ತೊರೆದನು. ಅವನು ತನ್ನ ಮಗುವನ್ನು, ಅವನ ಹೆತ್ತವರು ಮತ್ತು ರಾಜ್ಯವನ್ನು ತೊರೆದನು. ಮತ್ತು ಅವರು ಈ ಎಲ್ಲಾ ದುಃಖಗಳಿಗೆ ಮುಖ್ಯ ಕಾರಣವನ್ನು ಹುಡುಕಲು ಹೊರಟರು ಅಥವಾ ಮೂಲ ಕಾರಣ, ಮನುಷ್ಯರ ಬದುಕಿನಲ್ಲಿ ಇಷ್ಟೊಂದು ದುಃಖ ಏಕೆ ಸಂಭವಿಸುತ್ತಿದೆ ಎಂದು ತಿಳಿದುಕೊಳ್ಳಬೇಕೆಂದರು. ಆದ್ದರಿಂದ ಈ ನಾಲ್ಕು ದೃಶ್ಯಗಳು ಯುವ ಸಿದ್ಧಾರ್ಥನ ಜೀವನದ ಮೇಲೆ ಪರಿಣಾಮ ಬೀರಿತು ಮತ್ತು ಅವನು ಪ್ರಾಪಂಚಿಕ ಜೀವನವನ್ನು ತ್ಯಜಿಸಲು ನಿರ್ಧರಿಸಿದನು. ಅವನು ತನ್ನ ಹೆಂಡತಿ, ಮಗು, ಹೆತ್ತವರು ಮತ್ತು ತನ್ನ ರಾಜ್ಯವನ್ನು ತೊರೆದನು. ಮತ್ತು ಅವನು ಎಲ್ಲಾ ದುಃಖಗಳಿಗೆ ಕಾರಣವನ್ನು ಕಂಡುಹಿಡಿಯಲು ಹೊರಟನು. ಈ ಘಟನೆ ಸಿದ್ದರಾಮ ಎಲ್ಲವನ್ನೂ ಬಿಟ್ಟು ಹೋದ ಆ ಘಟನೆ. ಮತ್ತು ಅವನು ದುಃಖದ ಕಾರಣವನ್ನು ಹುಡುಕಲು ಹೊರಟನು. ಆ ಘಟನೆಯನ್ನು ಮಹಾನ್ ತ್ಯಾಗ ಎಂದು ಕರೆಯಲಾಗುತ್ತದೆ. ಅವನು ಎಲ್ಲವನ್ನೂ ತ್ಯಜಿಸಿದಾಗ, ಐಹಿಕ ಜೀವನವನ್ನು ತ್ಯಜಿಸಿದಾಗ, ಅವನು ಪ್ರಾಪಂಚಿಕ ಜೀವನವನ್ನು ತ್ಯಜಿಸಿದಾಗ ಆ ಘಟನೆಯನ್ನು ಮಹಾತ್ಯಾಗ ಎಂದು ಕರೆಯಲಾಗುತ್ತದೆ. ಅದರ ನಂತರ ಅವರು ಅಲೆದಾಡುವ ತಪಸ್ವಿಯ ಜೀವನವನ್ನು ಕಳೆದರು. ಅಂದರೆ ಅವನು ಸನ್ಯಾಸಿಯಂತೆ ಸುತ್ತಾಡಿದನು, ಏಕೆಂದರೆ ಅವನು ತನ್ನ 35ನೇ ವಯಸ್ಸಿನಲ್ಲಿ ಗಯಾದಲ್ಲಿ ಪೀಪಲ್ ಮರದ ಕೆಳಗೆ ಜ್ಞಾನೋದಯವನ್ನು ಪಡೆದನು. ಅವನು ನಿರಂತರವಾಗಿ ಧ್ಯಾನ ಮಾಡುತ್ತಿದ್ದನು. ಮತ್ತು ಅಂತಿಮವಾಗಿ ಅವರು 35ನೇ ವಯಸ್ಸಿನಲ್ಲಿ ಗಯಾದಲ್ಲಿ ಪೀಪಲ್ ಮರದ ಕೆಳಗೆ ಜ್ಞಾನೋದಯವನ್ನು ಪಡೆದರು. ಆ ಸಮಯದಿಂದ ಅವರು ಬುದ್ಧ ಎಂದು ಕರೆಯಲ್ಪಟ್ಟರು, ಅಂದರೆ ಪ್ರಬುದ್ಧ ಎಂದು. ಆದ್ದರಿಂದ ಈ ಘಟನೆಯಿಂದ ಸಿದ್ಧಾರ್ಥನನ್ನು ಬುದ್ಧ ಎಂದು ಕರೆಯಲಾಯಿತು, ಅಂದರೆ ಜ್ಞಾನೋದಯ. ಇದು ಅರ್ಥ ಮಾಡಿಕೊಳ್ಳಲು ಬಹಳ ಮುಖ್ಯವಾಗಿದೆ, ಏಕೆಂದರೆ ಬುದ್ಧ ಎಂಬ ಪದವು ಜ್ಞಾನೋದಯವನ್ನು ಸೂಚಿಸುತ್ತದೆ. ಆದ್ದರಿಂದ ಈ ವಿಶೇಷ ಘಟನೆ ಸಿದ್ಧಾರ್ಥನನ್ನು ಬುದ್ಧ ಎಂದು ಕರೆಯುವ ಪ್ರಾರಂಭವಾಗಿತು. ಅವರನ್ನು ತಥಾಗತ ಎಂದು ಕರೆಯಲಾಯಿತು, ಅಂದರೆ ಸತ್ಯವನ್ನು ಅರಿತುಕೊಂಡವನು. ತಥಾಗತ ಎಂದರೆ ಜೀವನದ ಸತ್ಯವನ್ನು ಅರಿತುಕೊಂಡ ವ್ಯಕ್ತಿ. ಆದ್ದರಿಂದ ಅವನು ಸಿದ್ಧಾರ್ಥನನ್ನು ಬುದ್ಧ ಎಂದು ಕರೆಯಲಾಯಿತು, ಅಂದರೆ ಪ್ರಬುದ್ಧ, ಬೆಳಕನ್ನು ಪಡೆದವನು. ಮತ್ತು ಇನ್ನೂ ಒಂದು, ಅವರನ್ನು ತಥಾಗತ ಎಂದು ಕರೆಯಲಾಯಿತು, ಅಂದರೆ ಸತ್ಯವನ್ನು ಅರಿತುಕೊಂಡವನು. ಅವರ ಧರ್ಮವನ್ನು ಬೌದ್ಧ ಧರ್ಮ ಎಂದು ಕರೆಯಲಾಯಿತು.
ಜ್ಞಾನೋದಯವನ್ನು ಪಡೆದ ನಂತರ ಅವರು ತಮ್ಮ ಆಲೋಚನೆಗಳನ್ನು ಹರಡಲು ಪ್ರಾರಂಭಿಸಿದರು. ಅವರ ಆಲೋಚನೆಗಳನ್ನು ಬೌದ್ಧಧರ್ಮ ಎಂದು ಕರೆಯಲಾಯಿತು. ಮತ್ತು ಅವರು ಸಾರನಾಥ ಬಳಿಯ ಜಿಂಕೆ ಪಾರ್ಕ್ಗೆ ತೆರಳಿದರು. ಮತ್ತು ಅಲ್ಲಿ ಅವರು ತಮ್ಮ ಮೊದಲ ಧರ್ಮೋಪದೇಶವನ್ನು ನೀಡಿದರು. ಅವರು ಸಾರನಾಥದ ಬಳಿಯ ಜಿಂಕೆ ಪಾರ್ಕ್ನಲ್ಲಿ ಮಾಡಿದ ಮೊದಲ ಭಾಷಣ. ಹಾಗಾದರೆ ಬುದ್ಧನು ತನ್ನ ಮೊದಲ ಭಾಷಣವನ್ನು ಎಲ್ಲಿ ಮಾಡಿದನು? ಇದು ಸಾರನಾಥದ ಬಳಿಯ ಜಿಂಕೆ ಪಾರ್ಕ್ನಲ್ಲಿದೆ. ಆದ್ದರಿಂದ ಬುದ್ಧನು ತನ್ನ 35ನೇ ವಯಸ್ಸಿನಲ್ಲಿ ಗಯಾದ ಮರದ ಕೆಳಗೆ ಜ್ಞಾನೋದಯವನ್ನು ಪಡೆದನು. ಅಂದಿನಿಂದ ಅವರು ಬುದ್ಧ ಅಥವಾ ಪ್ರಬುದ್ಧ ಎಂದು ಕರೆಯಲ್ಪಟ್ಟರು. ಅವರನ್ನು ತಥಾಗತ ಎಂದು ಕರೆಯಲಾಯಿತು, ಅಂದರೆ ಸತ್ಯವನ್ನು ಅರಿತುಕೊಂಡವನು. ಮತ್ತು ಅವನ ಧರ್ಮವನ್ನು ಬೌದ್ಧ ಧರ್ಮ ಎಂದು ಕರೆಯಲಾಯಿತು. ಅದರ ನಂತರ ಅವರು ಸಾರನಾಥದಲ್ಲಿರುವ ಜಿಂಕೆ ಪಾರ್ಕ್ಗೆ ತೆರಳಿದರು ಮತ್ತು ಅಲ್ಲಿ ಅವರು ತಮ್ಮ ಮೊದಲ ಧರ್ಮೋಪದೇಶವನ್ನು ನೀಡಿದರು. ಆದ್ದರಿಂದ ಸಿದ್ಧಾರ್ಥನು ಬುದ್ಧನಾಗಿ ಪರಿವರ್ತನೆಯಾದನು. ಇದನ್ನು ಧರ್ಮಚಕ್ರ ಪ್ರವರ್ತನ ಅಥವಾ ಧರ್ಮದ ಚಕ್ರವನ್ನು ತಿರುಗಿಸುವುದು ಎಂದು ಕರೆಯಲಾಯಿತು, ಅಂದರೆ ಅವರು ತಮ್ಮ ಮೊದಲ ಧರ್ಮೋಪದೇಶವನ್ನು ನೀಡಿದರು. ಆ ಮೊದಲ ಉಪದೇಶ ಅಥವಾ ಮೊದಲ ಭಾಷಣವನ್ನು ಧರ್ಮಚಕ್ರ ಪ್ರವರ್ತನ ಅಥವಾ ಧರ್ಮದ ಚಕ್ರವನ್ನು ತಿರುಗಿಸುವುದು ಎಂದು ಕರೆಯಲಾಯಿತು. ಬೌದ್ಧ ಧರ್ಮದ ಸಂಕೇತ ಧರ್ಮಚಕ್ರ. ಅದರ ನಂತರ ಬುದ್ಧನು ಸುತ್ತಲೂ ಸಂಚರಿಸಿ ತನ್ನ ತತ್ವಗಳನ್ನು ಬೋಧಿಸಿದನು. 45 ವರ್ಷಗಳ ಕಾಲ ನಿರಂತರವಾಗಿ ಅವರು ಸಂಚರಿಸಿದರು ಮತ್ತು ಅವರ ತತ್ವಗಳನ್ನು ಬೋಧಿಸಿದರು. ಅವರ ಸರಳ ಬೋಧನೆಗಳು ಜನರನ್ನು ಬೌದ್ಧ ಧರ್ಮದ ಕಡೆಗೆ ಆಕರ್ಷಿಸಿದವು. ನಾನು ಹೇಳಿದಂತೆ, ನಾನು ಜೈನ ಧರ್ಮವನ್ನು ಕಲಿಸಿದಾಗ ಅಲ್ಲಿಯೂ ಸಹ ಸರಳವಾದ ಬೋಧನೆಗಳು ಮತ್ತು ತತ್ವಗಳು ಜನರನ್ನು ಅದೇ ರೀತಿಯಲ್ಲಿ ಆಕರ್ಷಿಸಿದವು. ಸಿದ್ಧಾರ್ಥನ ಸರಳ ಬೋಧನೆಗಳು ಮತ್ತು ಸರಳ ವ್ಯಕ್ತಿತ್ವವು ಜನರನ್ನು ಬೌದ್ಧ ಧರ್ಮದ ಕಡೆಗೆ ಆಕರ್ಷಿಸಿತು. ಮತ್ತು ಅವರು ಕುಶಿನಗರದಲ್ಲಿ ಪರಿನಿರ್ವಾಣವನ್ನು ಪಡೆದರು. 80ನೇ ವಯಸ್ಸಿನಲ್ಲಿ ಬುದ್ಧ ಕೊನೆಗೆ 80ನೇ ವಯಸ್ಸಿನಲ್ಲಿ ಕುಶಿನಗರದಲ್ಲಿ ನಿಧನರಾದರು. ಎಡ್ವಿನ್ ಅರ್ನಾಲ್ಡ್ ಅವರನ್ನು ಏಷ್ಯಾದ ಬೆಳಕು ಎಂದು ಕರೆಯುತ್ತಾರೆ. ಬುದ್ಧನ ಜನನ, ಅವನ ಜ್ಞಾನೋದಯ ಮತ್ತು ಅವನ ಮರಣ ಎಲ್ಲವೂ ಹುಣ್ಣಿಮೆಯ ದಿನ, ಅಂದರೆ ಪೂರ್ಣಿಮೆ. ಆದ್ದರಿಂದ ನೀವು ಬುದ್ಧರ ಜನನ, ಅವರ ಜ್ಞಾನೋದಯ ಮತ್ತು ಅವರ ಮರಣವನ್ನು ಪರಿಗಣಿಸಿದಾಗ ಅದು ಹುಣ್ಣಿಮೆಯ ದಿನದಂದು ವಿಶೇಷತೆಯಾಗಿದೆ. ಅದೆಲ್ಲವೂ ಪೂರ್ಣಿಮಾ ಮೇಲೆಯೇ. ಅವರ ಜನ್ಮದಿನವು ಬುದ್ಧ ಪೂರ್ಣಿಮೆ ಎಂದು ಬಹಳ ಪ್ರಸಿದ್ಧವಾಗಿದೆ. ಆದ್ದರಿಂದ ಬುದ್ಧನು ತನ್ನ ಮೊದಲ ಧರ್ಮೋಪದೇಶ ಅಥವಾ ಮೊದಲ ಭಾಷಣವನ್ನು ಸಾರನಾಥನ್ ಬಳಿಯ ಜಿಂಕೆ ಉದ್ಯಾನವನದಲ್ಲಿ ನೀಡಿದನು. ಮತ್ತು ಇದನ್ನು ಧರ್ಮಚಕ್ರ ಪ್ರವರ್ತನ ಅಥವಾ ಧರ್ಮದ ಚಕ್ರವನ್ನು ತಿರುಗಿಸುವುದು ಎಂದು ಕರೆಯಲಾಯಿತು. ಬೌದ್ಧ ಧರ್ಮದ ಸಂಕೇತ ಧರ್ಮಚಕ್ರ. ಬುದ್ಧನು 45 ವರ್ಷಗಳ ಕಾಲ ತನ್ನ ತತ್ವವನ್ನು ಬೋಧಿಸಿದನು. ಅವರ ಸರಳ ಬೋಧನೆಗಳು ಜನರನ್ನು ಬೌದ್ಧ ಧರ್ಮದ ಕಡೆಗೆ ಆಕರ್ಷಿಸಿದವು. ಅವರು ಪರಿನಿರ್ವಾಣವನ್ನು ಪಡೆದರು. ಅಂತಿಮವಾಗಿ ಅವರು 80ನೇ ವಯಸ್ಸಿನಲ್ಲಿ ಕುಶಿನಗರದಲ್ಲಿ ನಿಧನರಾದರು. ಎಡ್ವಿನ್ ಅರ್ನಾಲ್ಡ್ ಅವರನ್ನು ಏಷ್ಯಾದ ಬೆಳಕು ಎಂದು ಕರೆಯುತ್ತಾರೆ. ಬುದ್ಧನ ಒಂದು ವಿಶೇಷತೆಯೆಂದರೆ ಅವನ ಜನನ, ಅವನ ಜ್ಞಾನೋದಯ ಮತ್ತು ಅವನ ಮರಣ ಎಲ್ಲವೂ ಹುಣ್ಣಿಮೆಯ ದಿನದಂದು. ಪೂರ್ಣಿಮಾ.
ಅವರ ಜನ್ಮದಿನವು ಬುದ್ಧ ಪೂರ್ಣಿಮೆ ಎಂದು ಪ್ರಸಿದ್ಧವಾಗಿದೆ. ಈಗ ನಾವು ಬುದ್ಧನ ಬೋಧನೆಗಳ ಬಗ್ಗೆ ನೋಡೋಣ. ಬುದ್ಧನು 4 ಮೂಲ ತತ್ವಗಳನ್ನು ಬೋಧಿಸಿದನು. ಸತ್ಯ, ಸತ್ಯ, ಅಹಿಂಸೆ, ಅಹಿಂಸೆ, ಅಸ್ತೇಯ, ಕಳ್ಳತನ ಮತ್ತು ಬ್ರಹ್ಮಚರ್ಯ, ಪರಿಶುದ್ಧತೆ. ಆದ್ದರಿಂದ ಬುದ್ಧನು ಬೋಧಿಸಿದ 4 ಮೂಲಭೂತ ತತ್ವಗಳು ಸತ್ಯ, ಅಹಿಂಸೆ, ಅಸ್ತೇಯ ಮತ್ತು ಬ್ರಹ್ಮಚರ್ಯ. ಅವರು ಆರ್ಯ ಸತ್ಯಗಳು ಎಂದು ಕರೆಯಲ್ಪಡುವ 4 ಉದಾತ್ತ ಸತ್ಯಗಳನ್ನು ಬೋಧಿಸಿದರು. ಬುದ್ಧನು ಬೋಧಿಸಿದ 4 ಉದಾತ್ತ ಸತ್ಯಗಳು ಆರ್ಯ ಸತ್ಯಗಳು. ಇದು ತುಂಬಾ ಸರಳ ಮತ್ತು ಅರ್ಥ ಮಾಡಿಕೊಳ್ಳಲು ಸುಲಭವಾಗಿದೆ. ಮೊದಲನೆಯದು, ಲೌಕಿಕ ಜೀವನವು ದುಃಖಗಳಿಂದ ತುಂಬಿದೆ. ನೀವು ಇದನ್ನು ಅರ್ಥ ಮಾಡಿಕೊಳ್ಳಬಹುದು, ಏಕೆಂದರೆ ಬೌದ್ಧರ ಜೀವನವನ್ನು ಬದಲಿಸಿದ ಘಟನೆಯು ಅವರು ದುಃಖಗಳ ಕಾರಣವನ್ನು ಕಂಡುಹಿಡಿಯಲು ಬಯಸಿದ್ದರು ಎಂದು ಹೇಳುತ್ತದೆ. ಆದ್ದರಿಂದ ಅವರು 4 ಉದಾತ್ತ ಸತ್ಯಗಳನ್ನು ಅರಿತುಕೊಂಡರು. ಅದರ ನಂತರ ಮೊದಲ ಸತ್ಯ ಲೌಕಿಕವಾಗಿತ್ತು, ಜೀವನವು ದುಃಖಗಳಿಂದ ತುಂಬಿದೆ. ಎರಡನೆಯದು, ಆಸೆ ದುಃಖಕ್ಕೆ ಮೂಲ ಕಾರಣ. ಈ ದುಃಖಕ್ಕೆ ಮುಖ್ಯ ಕಾರಣ ನಮ್ಮ ಬಯಕೆ. ನಾವು ಏನನ್ನಾದರೂ ಬಯಸಿದಾಗ ಮತ್ತು ಅದು ನಮಗೆ ಸ್ವಾಭಾವಿಕವಾಗಿ ಸಿಗದಿದ್ದಾಗ ಅದು ದುಃಖಕ್ಕೆ ಕಾರಣವಾಗುತ್ತದೆ. ಆದ್ದರಿಂದ ಏನನ್ನಾದರೂ ಪಡೆಯಬೇಕೆಂಬ ಬಯಕೆ ಅಥವಾ ಬಯಕೆ ಅಥವಾ ಬಯಕೆಯೇ ದುಃಖಕ್ಕೆ ಮೂಲ ಕಾರಣ. ಏನನ್ನಾದರೂ ಪಡೆಯಲು ಮಾತ್ರವಲ್ಲ, ಸಂತೋಷವಾಗಿರಲು ಬಯಸುತ್ತಾರೆ ಅಥವಾ ಸ್ಥಾನವನ್ನು ತಲುಪಲು ಬಯಸುತ್ತಾರೆ. ಎಲ್ಲ ಆಸೆಗಳು, ಎಲ್ಲ ಆಸೆಗಳು, ಎಲ್ಲ ಆಸೆಗಳು ದುಃಖಕ್ಕೆ ಮೂಲ ಕಾರಣ. ಬಯಕೆಯು ನಿಂತಾಗ ಪುನರ್ಜನ್ಮವು ನಿಲ್ಲುತ್ತದೆ. ಆಸೆ ನಿಂತಾಗ ಅಂದರೆ ನಿಲ್ಲುತ್ತದೆ. ಪುನರ್ಜನ್ಮವು ನಿಲ್ಲುತ್ತದೆ. ನಮಗೆ ಯಾವುದೇ ಆಸೆ ಇಲ್ಲದಿದ್ದಾಗ, ನಾವು ಎಲ್ಲ ಆಸೆಗಳನ್ನು ಜಯಿಸಿದಾಗ ಸ್ವಾಭಾವಿಕವಾಗಿ ಏನಾಗುತ್ತದೆ? ನಾವು ಮೋಕ್ಷವನ್ನು ಪಡೆಯುತ್ತೇವೆ. ನಾವು ಮೋಕ್ಷವನ್ನು ಪಡೆದಾಗ ನಮಗೆ ಪುನರ್ಜನ್ಮ ಇರುವುದಿಲ್ಲ. ಆದ್ದರಿಂದ ಆಸೆ ನಿಂತಾಗ ಪುನರ್ಜನ್ಮವು ನಿಲ್ಲುತ್ತದೆ. ಅದು ಹೇಗೆ ನಿಲ್ಲುತ್ತದೆ? ನಮಗೆ ಯಾವುದೇ ಆಸೆ ಇಲ್ಲದಿದ್ದಾಗ ನಾವು ಸಹಜವಾಗಿಯೇ ನಮ್ಮ ಎಲ್ಲಾ ಭಾವನೆಗಳನ್ನು ನಿಯಂತ್ರಿಸುವ ಸ್ಥಾನವನ್ನು ತಲುಪುತ್ತೇವೆ. ನಮಗೆ ಯಾವುದೇ ಆಸೆಗಳಿಲ್ಲ, ಆದ್ದರಿಂದ ನಾವು ಮೋಕ್ಷವನ್ನು ಪಡೆಯುತ್ತೇವೆ. ಆಗ ನಮಗೆ ಪುನರ್ಜನ್ಮ ಇರುವುದಿಲ್ಲ. ಆದ್ದರಿಂದ ಆಸೆ ನಿಂತಾಗ ಮರುಹುಟ್ಟು ನಿಲ್ಲುತ್ತದೆ. ಮತ್ತು ನಾವು ಆಸೆಯನ್ನು ಹೇಗೆ ನಿಲ್ಲಿಸಬಹುದು? ಅಥವಾ ನಾವು ಆಸೆಯನ್ನು ಹೇಗೆ ಜಯಿಸಬಹುದು? 8 ಮುಖ್ಯ ತತ್ವಗಳಾದ ಅಷ್ಟಾಂಗ ಮಾರ್ಗವನ್ನು ಅನುಸರಿಸುವ ಮೂಲಕ ನಾವು ಆಸೆಯನ್ನು ಜಯಿಸಬಹುದು. ಆದ್ದರಿಂದ ಬುದ್ಧನು 4 ಮೂಲಭೂತ ತತ್ವಗಳನ್ನು ಬೋಧಿಸಿದನು. ಅದು ಸತ್ಯ, ಅಹಿಂಸೆ, ಅಸ್ತೇಯ ಮತ್ತು ಬ್ರಹ್ಮಚರ್ಯ. ಅವರು ಆರ್ಯ ಸತ್ಯಗಳೆಂದು ಕರೆಯಲ್ಪಡುವ 4 ಉದಾತ್ತ ಸತ್ಯಗಳನ್ನು ಬೋಧಿಸಿದರು. ಮೊದಲನೆಯದು ಲೌಕಿಕವಾಗಿತ್ತು. ಜೀವನವು ದುಃಖದಿಂದ ತುಂಬಿದೆ. ಆಸೆಯೇ ದುಃಖಕ್ಕೆ ಮೂಲ ಕಾರಣ. ಬಯಕೆಯು ನಿಂತಾಗ ಪುನರ್ಜನ್ಮವು ನಿಲ್ಲುತ್ತದೆ ಮತ್ತು ಅಷ್ಟಾಂಗ ಮಾರ್ಗವನ್ನು ಅನುಸರಿಸುವ ಮೂಲಕ ಆಸೆಯನ್ನು ಜಯಿಸಬಹುದು.
ಈಗ ಅಷ್ಟಾಂಗ ಮಾರ್ಗದಲ್ಲಿ ಏನನ್ನು ಸೇರಿಸಲಾಗಿದೆ ಎಂದು ನೋಡೋಣ. ಅಷ್ಟಾಂಗ ಮಾರ್ಗ ಸರಿಯಾದ ನಂಬಿಕೆ, ಸರಿಯಾದ ಆಲೋಚನೆ, ಸರಿಯಾದ ಮಾತು, ಸರಿಯಾದ ನಡವಳಿಕೆ, ಸರಿಯಾದ ಪ್ರಯತ್ನ, ಸರಿಯಾದ ಧ್ಯಾನ, ಸರಿಯಾದ ಜೀವನೋಪಾಯ ಮತ್ತು ಸರಿಯಾದ ಸಾವಧಾನತೆಯನ್ನು ಒಳಗೊಂಡಿದೆ. ನಮಗೆ ಸರಿಯಾದ ನಂಬಿಕೆ ಅಥವಾ ನಂಬಿಕೆ ಇದ್ದರೆ, ನಾವು ಸರಿಯಾಗಿ ಯೋಚಿಸಿದರೆ, ಸರಿಯಾಗಿ ಮಾತನಾಡಿದರೆ, ನಾವು ಕೆಲಸಗಳನ್ನು ಸರಿಯಾಗಿ ಮಾಡಿದರೆ, ನಾವು ಸರಿಯಾದ ಪ್ರಯತ್ನವನ್ನು ಮಾಡಿದರೆ, ನಾವು ಸರಿಯಾದ ಧ್ಯಾನವನ್ನು ಮಾಡಿದರೆ, ನಾವು ಸರಿಯಾದ ಜೀವನೋಪಾಯ ಮತ್ತು ಸರಿಯಾದ ಸಾವಧಾನತೆಯನ್ನು ಹೊಂದಿದ್ದರೆ, ಈ ಎಲ್ಲಾ ವಿಷಯಗಳೊಂದಿಗೆ ನಾವು ಆಸೆಯನ್ನು ನಿಯಂತ್ರಿಸಬಹುದು ಅಥವಾ ನಾವು ಆಸೆಯನ್ನು ಜಯಿಸಬಹುದು. ಅದನ್ನೇ ಬುದ್ಧ ಹೇಳಿದ್ದು. ಬುದ್ಧನು ನಡವಳಿಕೆಗೆ ಪ್ರಾಮುಖ್ಯತೆಯನ್ನು ನೀಡಿದನು, ಆಚರಣೆಗಳು ಮತ್ತು ತ್ಯಾಗಕ್ಕಲ್ಲ. ನೀವು ಏನು ಮಾಡಿದರೂ ಅದು ಮುಖ್ಯ ಎಂದು ಬುದ್ಧ ಹೇಳಿದ. ನಿಮ್ಮ ಕಾರ್ಯಗಳು ಯಾವುದಾದರೂ ಮುಖ್ಯ, ಆಚರಣೆಗಳು ಮತ್ತು ತ್ಯಾಗವಲ್ಲ. ನೀವು ಜೀವನದಲ್ಲಿ ಎಲ್ಲಾ ತಪ್ಪು ಕೆಲಸಗಳನ್ನು ಮಾಡುತ್ತೀರಿ ಎಂದಲ್ಲ. ನಂತರ ನೀವು ಕೆಲವು ಪೂಜೆ ಅಥವಾ ತ್ಯಾಗ ಮಾಡುತ್ತೀರಿ, ಅದು ಸರಿಯಲ್ಲ. ಅವರು ನಡವಳಿಕೆ ಅಥವಾ ಕ್ರಿಯೆಗಳಿಗೆ ಪ್ರಾಮುಖ್ಯತೆ ನೀಡಿದರು. ಅವರು ಜಾತಿ ಪದ್ಧತಿಯ ವಿರುದ್ಧವಾಗಿದ್ದರು. ಸಮಾನತೆಯ ಬಗ್ಗೆ ಹೇಳಿದ ಅವರು ಅಹಿಂಸೆಗೆ ಮಹತ್ವ ನೀಡಿದರು. ಆದ್ದರಿಂದ ಯಾವುದೇ ಪ್ರಾಣಿ ಬಲಿ ಇರಲಿಲ್ಲ, ಎಲ್ಲರನ್ನೂ ಸಮಾನವಾಗಿ ಕಾಣಲಾಗುತ್ತಿತ್ತು ಮತ್ತು ಬೌದ್ಧ ಧರ್ಮದಲ್ಲಿ ಜಾತಿ ವ್ಯವಸ್ಥೆ ಇರಲಿಲ್ಲ. ಅವರು ಎಲ್ಲಾ ಜಾತಿಯ ಪುರುಷರು ಮತ್ತು ಮಹಿಳೆಯರನ್ನು ತಮ್ಮ ಸಂಘಕ್ಕೆ ಸೇರಿಸಿಕೊಂಡರು. ಅವರ ಸಂಘವೇ ಅವರ ಗುಂಪು. ಅವರು ಎಲ್ಲಾ ಜಾತಿಯ ಪುರುಷರು ಮತ್ತು ಮಹಿಳೆಯರನ್ನು ತಮ್ಮ ಸಂಘಕ್ಕೆ ಸೇರಿಸಿಕೊಂಡರು. ಮತ್ತು ಅವನು ದೇವರನ್ನು ಉಲ್ಲೇಖಿಸಲಿಲ್ಲ. ಅವರ ಬೋಧನೆಗಳಲ್ಲಿ ಎಲ್ಲಿಯೂ ಇಲ್ಲ ಅವನು ದೇವರನ್ನು ಉಲ್ಲೇಖಿಸಿದನು. ಆದ್ದರಿಂದ ಬುದ್ಧ ತನ್ನ ಬೋಧನೆಗಳಲ್ಲಿ ಅವರು ನಾಲ್ಕು ಮುಖ್ಯ ತತ್ವಗಳ ಬಗ್ಗೆ ಹೇಳಿದರು. ನಾಲ್ಕು ಮುಖ್ಯ ತತ್ವಗಳೆಂದರೆ ಸತ್ಯ, ಅಹಿಂಸೆ, ಅಸ್ತೇಯ ಮತ್ತು ಬ್ರಹ್ಮಚರ್ಯ. ಅವರು ನಾಲ್ಕು ಉದಾತ್ತ ಸತ್ಯಗಳ ಬಗ್ಗೆ ಹೇಳಿದರು. ಅಂದರೆ ಲೌಕಿಕ ಜೀವನವು ಬಯಕೆಯಿಂದ ಕೂಡಿದೆ. ಆಸೆಯೇ ಮೂಲ. ಕ್ಷಮಿಸಿ, ಲೌಕಿಕ ಜೀವನವು ದುಃಖದಿಂದ ಕೂಡಿದೆ. ಆಸೆಯೇ ದುಃಖಕ್ಕೆ ಮೂಲ ಕಾರಣ. ಬಯಕೆಯು ನಿಂತಾಗ ಮರುಹುಟ್ಟು ನಿಲ್ಲುತ್ತದೆ. ಅಷ್ಟಾಂಗ ಮಾರ್ಗೇರಿಯನ್ನು ಅನುಸರಿಸುವ ಮೂಲಕ ಆಸೆಯನ್ನು ಹೋಗಲಾಡಿಸಬಹುದು. ಮತ್ತು ಅಷ್ಟಾಂಗ ಮಾರ್ಗವು ಬಲ, ನಂಬಿಕೆ, ಆಲೋಚನೆ, ಮಾತು, ನಡವಳಿಕೆ, ಪ್ರಯತ್ನ, ಧ್ಯಾನ, ಜೀವನೋಪಾಯ ಮತ್ತು ಸಾವಧಾನತೆಗಳನ್ನು ಒಳಗೊಂಡಿದೆ. ಅವರು ನಡವಳಿಕೆಗೆ ಪ್ರಾಮುಖ್ಯತೆ ನೀಡಿದರು. ಅವರು ಜಾತಿ ಪದ್ಧತಿಯ ವಿರುದ್ಧವಾಗಿದ್ದರು. ಅವರು ಸಮಾನತೆಯನ್ನು ಪ್ರತಿಪಾದಿಸಿದರು ಮತ್ತು ಅಹಿಂಸೆಗೆ ಪ್ರಾಮುಖ್ಯತೆ ನೀಡಿದರು. ಅವರು ಎಲ್ಲಾ ಜಾತಿಯ ಪುರುಷರು ಮತ್ತು ಮಹಿಳೆಯರನ್ನು ತಮ್ಮ ಸಂಘಕ್ಕೆ ಸೇರಿಸಿಕೊಂಡರು. ಮತ್ತು ಅವನು ದೇವರನ್ನು ಉಲ್ಲೇಖಿಸಲಿಲ್ಲ. ಆದ್ದರಿಂದ ನಾವು ಬುದ್ಧನ ಜೀವನದ ಬಗ್ಗೆ, ಅಂದರೆ ಆರಂಭಿಕ ಜೀವನದ ಬಗ್ಗೆ ಅಧ್ಯಯನ ಮಾಡಿದ್ದೇವೆ. ನಾವು ಅಧ್ಯಯನ ಮಾಡಿದೆವು. ನಂತರ ನಾವು ಅವರ ಜೀವನವನ್ನು ಯಾವ ಘಟನೆ ಬದಲಾಯಿಸಿತು ಮತ್ತು ಅವರ ಜೀವನದಲ್ಲಿ ನಾಲ್ಕು ದೃಶ್ಯಗಳನ್ನು ನೋಡಿದ ದೃಶ್ಯ ಯಾವುದು ಮತ್ತು ಅದು ಅವರ ಜೀವನದಲ್ಲಿ ಯಾವ ಬದಲಾವಣೆಗಳನ್ನು ತಂದಿತು ಎಂಬುದನ್ನು ನಾವು ಅಧ್ಯಯನ ಮಾಡಿದ್ದೇವೆ. ಅದರ ನಂತರ ಅವರು ಹೇಗೆ ಜ್ಞಾನೋದಯವನ್ನು ಪಡೆದರು ಮತ್ತು ನಂತರ ಅವರು ತಮ್ಮ ಬೋಧನೆಗಳನ್ನು ಹೇಗೆ ಹರಡಿದರು ಎಂಬುದನ್ನು ನಾವು ನೋಡಿದ್ದೇವೆ. ನಂತರ ನಾವು ಅವರ ಬೋಧನೆಗಳ ಬಗ್ಗೆ ನೋಡಿದ್ದೇವೆ, ಅಂದರೆ ನಾಲ್ಕು ಮೂಲಭೂತ ತತ್ವಗಳು ಮತ್ತು ನಾಲ್ಕು ಉದಾತ್ತ ಸತ್ಯಗಳು. ಮತ್ತು ಅಂತಿಮವಾಗಿ ನಾವು ಅಷ್ಟಾಂಗ ಮಾರ್ಗವನ್ನು ನೋಡಿದ್ದೇವೆ. ಈಗ ಈ ವಿಡಿಯೋ ಸ್ಕೆಚ್ನಿಂದ ಒಂದು ಪ್ರಮುಖ ಪ್ರಶ್ನೆಯನ್ನು ನೋಡೋಣ. ಬುದ್ಧನ ಜೀವನ ಮತ್ತು ಬೋಧನೆ. ಇದು ಒಂದು ಪ್ರಮುಖ ಪ್ರಬಂಧ ಪ್ರಶ್ನೆ.
ಈ ವಿಡಿಯೋದಲ್ಲಿ ವಿವರಿಸಿರುವ ಎಲ್ಲ ಅಂಶಗಳನ್ನು ಉತ್ತರವಾಗಿ ಬರೆದು ವಿವರಿಸಬೇಕು. ಈ ಪ್ರಶ್ನೆಗೆ ನೀವು ಬುದ್ಧನ ಆರಂಭಿಕ ಜೀವನದ ಬಗ್ಗೆ ಬರೆಯಬೇಕು. ಅವರ ಬದುಕನ್ನೇ ಬದಲಿಸಿದ ಘಟನೆಯೇ ಜ್ಞಾನೋದಯ. ಮತ್ತು ನಂತರ ನೀವು ಅವರ ಬೋಧನೆಗಳ ಬಗ್ಗೆ ಬರೆಯಬೇಕು. ಆದ್ದರಿಂದ ಈ ಪ್ರಶ್ನೆಯು ನಿಮ್ಮ ಅಂತಿಮ ಪರೀಕ್ಷೆಯಲ್ಲಿ ಹಲವು ವರ್ಷಗಳಿಂದ ಪುನರಾವರ್ತನೆಯಾಗುವ ಬಹಳ ಮುಖ್ಯವಾದ ಪ್ರಬಂಧ ಪ್ರಶ್ನೆಯಾಗಿದೆ. ಎರಡನೇ ವರ್ಷದ ಅಂತಿಮ ಪರೀಕ್ಷೆ. ಆದ್ದರಿಂದ ದಯವಿಟ್ಟು ಈ ಉತ್ತರವನ್ನು ಸಂಪೂರ್ಣವಾಗಿ ಮಾಡಿ. ನಿಮಗೆ ಯಾವುದೇ ಸಂದೇಹವಿದ್ದರೆ ದಯವಿಟ್ಟು ಕಾಮೆಂಟ್ ವಿಭಾಗದಲ್ಲಿ ಕೇಳಲು ಮುಕ್ತವಾಗಿರಿ. ಮತ್ತು ನೀವು ವಿಡಿಯೋವನ್ನು ಇಷ್ಟಪಟ್ಟಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಚಂದಾದಾರರಾಗಿ ಮತ್ತು ಅದನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ಚಂದಾದಾರರಾಗಲು ಅವರನ್ನು ಕೇಳಿ. ಮುಂದಿನ ವಿಡಿಯೋದಲ್ಲಿ ಶೀಘ್ರದಲ್ಲೇ ನಿಮ್ಮನ್ನು ಭೇಟಿಯಾಗಲು ನಾನು ಭಾವಿಸುತ್ತೇನೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.